ದಾರುಕನೆಂಬ ದುರುಳ ದೈತ್ಯನು ಪೀಡಿಸುತ್ತಿದ್ದನು ಜನರನ್ನು, ಸುರರನು ನರರನು ಸೆರೆಮನೆಯಲ್ಲಿ ಬಂಧಿಸಿ ಕಿರುಕುಳ ನೀಡಿದನು. ಸುಪ್ರಿಯನೆಂಬ ಬಣಜಿಗನೊಬ್ಬನು ಇದ್ದನು ಅಸುರನ ಸೆರೆಯಲ್ಲಿ, ಶಿವಭಜನೆಯಲಿ ಕಾಲವ ಕಳೆವನು ದಾರುಕ ನೋಡಿದ ಕೌತುಕದಿ. ನಿನಗೇನೇನು ಭಯವೇ ಇಲ್ಲವೇ ಸೆರೆಮನೆ ಎಂಬುದ ಮರೆತಿಹೆಯ, ಅರಮನೆ ಸೆರೆಮನೆ ಎಲ್ಲವೂ ಒಂದೇ, ಎಲ್ಲವೂ ನನಗೆ ಶಿವನ ಮನೆ. ಸಿಕ್ಕಿದ ಸಮಯದಿ ಮಾಡುತ್ತಲಿದ್ದನು ಹಗಲು ಇರುಳು ಶಿವಭಜನೆ, ಸಂಕಟ ಸಂತಸ ಶಿವನಿಗೆ ಅರ್ಪಿಸಿ ಶಿವ ಪಂಚಾಕ್ಷರಿ ಪಠಿಸುವನು. ಪರಶಿವನೊಲಿದನು ನಿರ್ಮಲ ಭಕ್ತಿಗೆ ದರುಶನ ನೀಡಿದ ಇರುಳಿನಲಿ, ಮಾರುವೇಷದಲ್ಲಿ ನಿತ್ಯವೂ ಬರುವನು ಸಾಂತ್ವನ ಹೇಳಿ ತೆರಳುವನು. ಕಂಡರು ಭಟರು ಪರಶಿವನನ್ನು ಸೆರೆಮನೆಯಲ್ಲಿ ಅವನೊಡನೆ ಬಾಗಿಲು ಹಾಕಿದೆ ಬಂದನು ಹೇಗೆ ಅರಿಯದೆ ಗಾಬರಿಯಾದರು. ಹುಣ್ಣಿಮೆ ರಾತ್ರಿ ನಿದ್ದೆಯ ತೊರೆದು ದಾರುಕ ಕಾದನು ಶಿವನನ್ನು, ಶಿವದರುಶನವನು ಬಯಸಿದನವನು ಕಾದನು ಸೆರೆಮನೆ ಬಾಗಿಲಲಿ. ಬೆಳಗಿನ ಜಾವದಿ ಪರಶಿವ ಬಂದನು ದಾರುಕ ಕೇಳಿದ ಶಬ್ದವನು, ಅಸುರನ ಕಣ್ಣಿಗೆ ಕಾಣಿಸಲಿಲ್ಲ ಆಡಿದ ಮಾತನು ಭಕ್ತನಲಿ. ದಾನವನೆಂದು ಭೇದವ ಮಾಡುವೆನೆಂದನು ದಾರುಕ ಕೋಪದಲ್ಲಿ, ಕೊಂದೇ ಬಿಡುವೆನು ಬಣಜಿಗನನ್ನು ಶಿವನಿದ್ದರೆ ಕಾಪಾಡಲಿ. ಕತ್ತಿಯ ಹಿಡಿದು ನುಗ್ಗಿದನವನು ಎದುರಿಗೆ ಬಂದನು ಸದಾಶಿವ, ಪಾಶುಪತಾಸ್ತ್ರದಿ ದುರುಳನವಧಿಸಿ ಬಣಜಿಗನನ್ನು ಹರಸಿದನು.
ಬಣಜಿಗನನ್ನು ಕೈಲಾಸ ಕೊಯ್ದರು ಶಿವದೂತರು ಬಂದು. ದಾರುಕ ದೈತ್ಯನು ಮುಕ್ತಿಯ ಹೊಂದಿದ ಶಿವನಿಂದಲೇ ಮಡಿದು. ದಾರುಕ ದೈತ್ಯನು ಮುಕ್ತಿಯ ಹೊಂದಿದ ಶಿವನಿಂದಲೇ ಮಡಿದು. ದಾರುಕನೆಂಬ ದುರುಳ ದೈತ್ಯನು ಪೀಡಿಸುತ್ತಿದ್ದನು ಜನರನ್ನು. ಸುರರನು ನರರನು ಸೆರೆಮನೆಯಲ್ಲಿ ಬಂಧಿಸಿ ಕಿರುಕುಳ ನೀಡಿದನು. ಬಂಧಿಸಿ ಕಿರುಕುಳ ನೀಡಿದನು.